ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಕೃಷಿ ಮೇಳ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ತುಂಬ ದೂರ ಒಳಗಡೆ ಹೋಗಬೇಕು. ಒಳಗಡೆ ನಡ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿಯಾಗಿ ಯೆಲ್ಲೋ ಕಲರ್ ಬಸ್ ಇರುತ್ತೆ. ಇಲ್ಲಿ ನೀವು ಎಂಟ್ರೆನ್ಸಿಂದ ಆ ಬಸ್ಸಲ್ಲಿ ಹೋದರೆ ಕೃಷಿ ಮೇಳ ನಡೆಯುವಂಥ ಜಾಗದಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ನೀವೇನಾದರೂ ಓನ್ ವೆಹಿಕಲ್ಸಲ್ಲಿ ಹೋಗಿದ್ರೆ ಒಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ನೋಡಿ, ಈಗ ನೆಕ್ಸ್ಟು ಫಲಪುಷ್ಪ ಪ್ರದರ್ಶನ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಎಲ್ಲ. ಇಲ್ಲಿ ಕರ್ನಾಟಕ ಮ್ಯಾಪ್ ಮಾಡಿದ್ದಾರಲ್ಲ, ಅದು ಎಲ್ಲ ಕಾಳುಗಳಿಂದ ಮಾಡಿದ್ದಾರೆ, ಸಿರಿಧಾನ್ಯಗಳಿಂದ. ಈ ರೀತಿಯಾಗಿ ಕರ್ನಾಟಕ ಮ್ಯಾಪನ್ನು ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ. ಹಾಗೆ ಇಲ್ಲೆಲ್ಲ ಹಣ್ಣು, ತರಕಾರಿ ಎಲ್ಲನೂ ಅಷ್ಟೇ ಹೂವಿನಿಂದ ಮಾಡಿದ್ದಾರೆ. ಕೆಲವೊಂದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಕೃಷಿ ಮಾದರಿಯ ಉಪಕರಣಗಳಾಗಿರ್ಬೋದು, ಹಾಗೆ ಕೃಷಿನ ಯಾವ ರೀತಿಯಾಗಿ ಮಾಡೋದು ಅಂತ ಕೆಲವೊಂದು ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಕೆಲವೊಂದು ಪರ್ಚೇಸ್ ಮಾಡ್ಬೋದು, ನೀವು ಬೇಕಾಗಿರುವಂಥದ್ದನ್ನು ತಗೊಳ್ಳೋದಕ್ಕೂ ಇಟ್ಟಿದ್ದಾರೆ. ಹಾಗೆ ರೈತರಿಗಂತೂ ತುಂಬ ಉಪಯೋಗ ಆಗುವಂಥ ಎಲ್ಲ ಸಲಕರಣೆಗಳನ್ನು ಅಲ್ಲಿ ಇಟ್ಟಿದ್ದಾರೆ. ನೀವು ಬೇಕಾಗಿರೋದನ್ನು ತೊಗೊಂಬರ್ಬೋದು. ಹಾಗೆ ಎಲ್ಲ ಹೂವಿನ ಗಿಡ, ಹಾಗೆ ತರಕಾರಿ ಗಿಡಗಳು ಪ್ರತಿಯೊಂದು ಸಿಗುತ್ತೆ ಇಲ್ಲಿ ಕೃಷಿ ಮೇಳದಲ್ಲಿ. ರೈತರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಮನೆಗೆ ಬೇಕಾದಂಥ ವಸ್ತುಗಳನ್ನು ಸಹ ಇಲ್ಲಿ ಇಟ್ಟಿದ್ದಾರೆ, ಕೃಷಿ ಮೇಳದಲ್ಲಿ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಗಿಡಗಳು, ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ನಿಮಗೆ ಯಾವ ಥರ ಸಸ್ಯಗಳು ಬೇಕು, ಶೋ ಗಿಡಗಳಾಗಿರ್ಬೋದು, ಹೂವಿನ ಗಿಡ, ಯಾವ ರೀತಿ ಗಿಡ ಬೇಕಾದರೂ ಸಿಗುತ್ತೆ. ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ನರ್ಸರಿಗಿಂತ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗೆ ಇಲ್ಲಿ ಸಿಗುತ್ತೆ ಕೃಷಿ ಮೇಳದಲ್ಲಿ. ಅದಕ್ಕೋಸ್ಕರ ಆಫರ್ ಅಂತಲೇ ಇಟ್ಟಿದ್ದಾರೆ. ಹಾಗೆ ನೋಡಿ, ಇಲ್ಲಿ ಹಳೆ ಕಾಲದ ಮಾದರಿಯ ಗೊಂಬೆಗಳನ್ನು ಇಟ್ಟಿದ್ದಾರೆ. ಈ ರೀತಿಯಾಗಿ ಮನೆಗೆ ತಗೊಂಡೋಗ್ಬೋದು. ಮನೆಗೆ ಬೇಕಾಗಿರೋಂಥ ವಸ್ತುಗಳು ಇದ್ದಾವೆ, ಮಡಿಕೆಗಳಾಗಿರ್ಬೋದು, ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಕೃಷಿ ಪದ್ಧತಿ ಯಾವ ರೀತಿಯಾಗಿ ಮಾಡಬೇಕು ಅಂತ ಈ ರೀತಿಯಾಗಿ ಮಾದರಿ ರೂಪದಲ್ಲಿ ಮಾಡಿಟ್ಟಿದ್ದಾರೆ. ಕುರಿ ಸಾಗಾಣಿಕೆ, ಪಶು ಸಂಗೋಪನೆ ಹಾಗೂ ಮಿಶ್ರ ಬೇಸಾಯ ಎಲ್ಲ ಯಾವ ರೀತಿಯಾಗಿ ಮಾಡೋದು ಅಂತ ಪ್ರತಿಯೊಂದು ತೋರಿಸಿದ್ದಾರೆ ಇಲ್ಲಿ. ತುಂಬ ಹೆಲ್ಪ್ ಆಗುತ್ತೆ ರೈತರಿಗೆ ಮಾತ್ರನ. ಹಾಗೆ ಎರೆಹುಳು ತೊಟ್ಟಿ ಆಗಿರ್ಬೋದು, ಕೃಷಿ ಹೊಂಡದಲ್ಲಿ ನೀರನ್ನು ಶೇಖರಣೆ ಮಾಡಿ ಯಾವ ರೀತಿಯಾಗಿ ಗಿಡಗಳಿಗೆ ನೀರನ್ನು ಕಡಿಮೆ ಆದರೆ ಬೋರಲ್ಲಿ ನೀರು ಹಾಯಿಸ್ಬೋದು ಅಂತ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ರೈತರು ಇಂಥ ಕಡೆ ವಿಸಿಟ್ ಮಾಡಿದ್ರೆ ತಿಳ್ಕೊಂಬಿಟ್ಟು ಅವರು ವ್ಯವಸಾಯನ ಈ ರೀತಿಯಾಗಿ ಮಾಡಿದ್ರೆ ಒಳ್ಳೆ ಇಳುವರಿ ಬರುತ್ತೆ, ನೀರಿಂದ ಅನುಕೂಲ ಆಗುತ್ತೆ. ಹಾಗೆ ಇಲ್ಲಿ ಸೋಲಾರ್ ಸಿಸ್ಟಮಲ್ಲಿ ನೋಡಿ, ಕರೆಂಟ್ ಇಲ್ಲ ಅಂದರೆ ಈ ರೀತಿಯಾಗಿ ಮೋಟ್ರನ್ನ ಆನ್ ಮಾಡ್ಬೋದು. ಸೋಲಾರಿಂದ ಈ ರೀತಿಯಾಗಿ ನೋಡಿ ನೀರು ಬರುತ್ತೆ. ಎಲ್ಲ ಥರದ್ದು ವ್ಯವಸ್ಥೆ ಇದೆ. ಹಾಗೆ ಹುಲ್ ಕಟ್ ಮಾಡೋ ಮಿಷಿನ್ ಆಗಿರ್ಬೋದು, ಕಳೆ ತೆಗಿಯೋಕ್ಕೆ ಮಿಷಿನ್ನು, ಈ ರೀತಿಯಾಗಿ ಎಲ್ಲ ಥರದ್ದು ಇದೆ. ಹಾಗೆ ಎಲ್ಲ ಕಂಪ್ನಿಗಳು ಇಲ್ಲಿ ಬಂದಿರ್ತಾರೆ, ತುಂಬ ಆಫರಲ್ಲಿ ಕೊಡ್ತಾರೆ. ಒಂದು ಕಂಪ್ನಿಯಲ್ಲಂದರೆ ಇನ್ನೊಂದು ಕಂಪ್ನಿನ ವಿಚಾರಿಸ್ಬಿಟ್ಟು ನೀವು ತಗೊಂಡೋಗ್ಬೋದು. ಎಲ್ಲ ಎಲೆಕ್ಟ್ರಿಕಲ್ ಆಗಿರ್ಬೋದು, ಪೆಟ್ರೋಲ್ ಹಾಕಿ ಉಪಯೋಗಿಸೋಂಥ ವಸ್ತುಗಳು ಎಲ್ಲನೂ ಇದ್ದಾವೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಎಲ್ಲ ಥರದ ಧಾನ್ಯ ಬೀಜಗಳು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ನಂತರ ಇಲ್ಲಿ ತರಕಾರಿನೂ ಅಷ್ಟೇ, ಹೆಚ್ಚು ಇಳುವರಿ ಬಂದಿರತಕ್ಕಂಥ ತರಕಾರಿನೂ ಅಷ್ಟೇ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಆ ರೈತರಿಗೆ ಬಹುಮಾನನೂ ಸಹ ಕೊಡ್ತಾರೆ. ನಂತರ ವ್ಯವಸಾಯಕ್ಕೆ ಬೇಕಾಗಿರುವಂಥ ಟೂಲ್ಗಳಾಗಿರ್ಬೋದು ಪ್ರತಿಯೊಂದು ಸಿಗುತ್ತೆ. ನಂತರ ನೋಡಿ ಇಲ್ಲಿ ಎಳ್ನೀರನ್ನು ಕೊಚ್ಚೋದಕ್ಕೆ ಬರಲ್ಲ ನಿಮಗೆ ಅಂದರೆ ಈ ರೀತಿಯಾಗಿ ಈಸಿಯಾಗಿ ನೀವು ಈ ಒಂದು ಟೂಲ್ ಸಹಾಯದಿಂದ ಹೋಲ್ ಮಾಡಿಕೊಂಡು ಈಸಿಯಾಗಿ ಈ ಎಳ್ನೀರನ್ನ ಕುಡಿಬೋದು.
ಈ ರೀತಿ
ಈ ಒಂದು ವಸ್ತು ಇದ್ದರೆ ಮಕ್ಕಳು ಸಹ ಅವರೇನ ಹೋಲ್ ಮಾಡಿಕೊಂಡು ಕುಡಿಬೋದು. ನಂತರ ಇಲ್ಲಿ ನೋಡಿ ಮೊಲಗಳನ್ನು ಸಹ ತಗೊಂಬಂದಿದ್ರು. ಬೇಕಂದರೂ ಮನೆಗೆ ತಗೊಂಡೋಗಿ ಸಾಕೋಬೋದಿತ್ತು. ಹಸು ಆಗಿರ್ಬೋದು, ದನ ಕರುಗಳು, ವಿವಿಧ ರೀತಿಯ ತಳಿಗಳು ಬಂದಿದ್ವು. ತುಂಬ ದುಬಾರಿ ನೋಡಿ, ಇಲ್ಲಿ ನಾವು ನೋಡೇ ಇಲ್ಲ ಆ ಥರ ಎಮ್ಮೆಗಳಿದ್ದಾವೆ. ಎಷ್ಟು ದೊಡ್ಡ ದೊಡ್ಡ ಎಮ್ಮೆಗಳು, ಹಸುಗಳು ಎಲ್ಲ ಬಂದಿದ್ವು. ಮತ್ತು ಇಲ್ಲಿ ಮತ್ಸ್ಯಲೋಕ ಅಂತ ಫಿಶ್ಗಳು ಅಷ್ಟೇ, ನಾನಾ ರೀತಿಯ ಫಿಶ್ಗಳಿದ್ವು. ಫಿಶನ್ನು ಅಷ್ಟೇ ನೋಡೋದಕ್ಕೂ ಇಟ್ಟಿದ್ರು. ಹಾಗೆ ಮನೆಗೂ ತಗೊಂಡೋಗ್ಬೋದು. ಹೊರಗಡೆ ಫಿಶ್ಗಳೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ಇಲ್ಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗೆ ಸಿಗ್ತಾಯಿದ್ವು. 6 ಫಿಶ್ಶಿಗೆ 100 ರುಪೀಸು. ನೋಡಿ ಇಲ್ಲಿ ನೀವು ನೋಡ್ತಾ ಇರೋಂಥದ್ದು ಇದು ರೇಷ್ಮೆ ಹುಳಿದ್ದ ಮಾಡಿರ್ತಕ್ಕಂಥದ್ದು. ಇವೆಲ್ಲ ಫ್ಲವರ್ ಪಾಟ್ ಆಗಿರ್ಬೋದು, ಹಾರಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಬಳೆಗಳು ಎಲ್ಲನೂ ಮಾಡಿದ್ದಾರೆ.
ಇಲ್ಲಿ ಇನ್ನೊಂದು ಕಡೆ ಬಂದರೆ ಇದು.
ಔಷಧಿಗಳಿಗೆ ಬೇಕಾಗಂಥ ಗಿಡಮೂಲಿಕೆಗಳನ್ನು ಇಲ್ಲಿ ಬೆಳೆಸಿದ್ದಾರೆ. ಬೇಕು ಅಂದರೆ ನಾವು ತಗೊಂಡೋಗ್ಬೋದು. ನೋಡಿ ಇಲ್ಲಿ ಎಲ್ಲ ರೀತಿಯ ತಳಿಗಳು, ಗಿಡಗಳು ಪ್ರತಿಯೊಂದು ಇರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಎಷ್ಟು ಥರ ಇದ್ದಾವೆ ಅಂದರೆ.
ನಾವು ಮನೆ ಹತ್ರ ಒಂದು ಎರಡು ಥರ ನೋಡಿರ್ತೀವಿ, ಇಲ್ಲಿ ತುಂಬ ವೆರೈಟಿ ಇದ್ದಾವೆ. ಹಾಗೆ ನೋಡಿ, ಇಲ್ಲಿ ಮುಂದೆ ಇನ್ನೂ ಬೇರೆ ಬೇರೆ ಥರ ಫಿಶ್ಗಳು ಇದ್ದಾವೆ. ಇಲ್ಲಿ ಫಿಶ್ಶಿನ ಫುಡ್ಡನ್ನು ಅಲ್ಲೇ ಸಿಗುತ್ತೆ. ಹಾಗೆ ಫಿಶ್ ಟ್ಯಾಂಕ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ನೋಡಿ, ಈ ರೀತಿಯಾಗಿ ಕವರ್ಗೆ ಹಾಕಿ ಇಟ್ಟಿರ್ತಾರೆ. ಯಾವ ಫಿಶ್ ಬೇಕೋ ನೀವು ಕೇಳಿದರೆ ಆ ಫಿಶನ್ನು ಕೊಡ್ತಾರೆ. 6 ಪೀಸ್ ಫಿಶ್ ಇರ್ತವೆ, ಅವಕ್ಕೆ 100 ರುಪೀಸು. ಯಾವ ಫಿಶ್ ಆದರೂ ತಗೊಳ್ಳಿ. ಆದರೆ ಮನೆ ಹತ್ರ 150 ರುಪೀಸು, 60, 100, ಗೋಲ್ಡನ್ ಫಿಶ್ಶಿಗೆ 200 ಆ ರೀತಿಯಾಗಿ ಇರುತ್ತೆ. ಇಲ್ಲಿ ನೀವು ಯಾವುದೇ ಥರ ಫಿಶನ್ನು ತಗೊಂಡ್ರು ಅಲ್ಲಿ 100 ರುಪೀಸ್ ಅಷ್ಟೇ ಇರುತ್ತೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗೆ ಸಿಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ. ಇಂಥ ಕಡೆ ಬಂದುಬಿಟ್ಟು ಕೊಡಿಸಿ ಕರ್ಕೊಂಡೋಗಿ ತುಂಬ ಖುಷಿ ಪಡ್ತಾರೆ. ನೋಡೋದಕ್ಕೂ ತುಂಬ ಖುಷಿಯಾಗುತ್ತೆ. ಇಂಥ ಕಡೆ ಮಕ್ಕಳನ್ನ ಕರ್ಕೊಂಡೋಗಬೇಕು. ಅವರಿಗೆ ವ್ಯವಸಾಯದ ಬಗ್ಗೆ ಗೊತ್ತಿರಲ್ಲ, ಈ ರೀತಿಯಾಗಿ ಕರ್ಕೊಂಡೋಗಿ ಅವ್ರಿಗೂ ತಿಳಿಸ್ಕೊಡಿ. ಅಗ್ರಿಕಲ್ಚರ್ ಬಗ್ಗೆ ಸ್ವಲ್ಪ ಮಕ್ಕಳನ್ನು ತಿಳ್ಕೊತಾರೆ. ಇವಾಗ ನಮಗಷ್ಟೇ ಗೊತ್ತಿರುತ್ತೆ, ಮಕ್ಳಿಗೆ ಗೊತ್ತಿರಲ್ಲ. ಆದ್ದರಿಂದ ಈ ರೀತಿಯಾಗಿ ಕೃಷಿ ಮೇಳಕ್ಕೆ ಮಕ್ಕಳನ್ನ ಕರ್ಕೊಂಡೋಗಿ ನೋಡಿ. ಇಲ್ಲಿ ನಾನಾ ರೀತಿಯ ಫಿಶ್ಗಳಿದ್ದಾವೆ. ಹಾಗೆ ನೋಡಿ, ಇಲ್ಲಿ ಕಂಬಳಿಗಳನ್ನು ಅಷ್ಟೇ ಮಾರೋದಕ್ಕೆ ಬಂದಿದ್ದಾರೆ. ಬೇಕು ಅಂದವ್ರು ತೊಗೊಂಡೋಗ್ಬೋದು. ನೋಡಿ, ಇಲ್ಲಿ ಗಿಡಗಳನ್ನು ಅಷ್ಟೇ ಯಾವ ರೀತಿಯಾಗಿ ನಾವು ಬೆಳಿಬೇಕು ಅಂತಂದು ಹೇಳ್ಬಿಟ್ಟು ತೋರಿಸಿದ್ದಾರೆ. ಇದೆಲ್ಲ ಚೈನೀಸ್ ಫುಡ್ಡಲ್ಲಿ ಬಳಸ್ತಕ್ಕಂಥ ಗಿಡಗಳು. ನೋಡಿ, ಇಲ್ಲಿ ನಾವು ಬೆಳೆಸಿ ತಿನ್ನೋಂಥದ್ದು ಅಷ್ಟೇ ನೋಡಿದ್ವಿ. ಬೇರೆ ಬೇರೆ ಕಡೆ ಎಲ್ಲ ಬೆಳೆಯೋವಂಥ ಗಿಡಗಳನ್ನು ಅಷ್ಟೇ ಇಲ್ಲಿ ಬೆಳೆಸಿದ್ದಾರೆ. ನಮ್ಮ ದೇಶದಲ್ಲೂ ಬೆಳಿಬೋದು ಅಂತಂದು ಹೇಳ್ಬಿಟ್ಟು ತೋರಿಸಿದ್ದಾರೆ. ನಾವು ಬೆಳಿಬೋದು. ನಮ್ಮ ದೇಶದಲ್ಲೂ ಈ ರೀತಿಯಾಗಿ ಬೆಳೆಗಳನ್ನು ಬೆಳಿಬೋದು. ನೋಡಿ, ಇಲ್ಲಿ ದಪ್ಪ ಮೆಣಸಿಕಾಯಿ ಅಂತಾರಲ್ಲ, ಕ್ಯಾಪ್ಸಿಕಮ್ಮು, ಅದು green colour, yellow colour, red colour ಎಲ್ಲ ರೀತಿಯೂ ಇದ್ದಾವೆ. ನೋಡಿ, ಇಲ್ಲಿ ಇದು ಬಂದು ಕರ್ಬೂಜ, ಮಸ್ಕ್ ಮೆಲನ್ ಅಂತಾರೆ. ಇದು ಅಷ್ಟೇ ಎಷ್ಟು ವೆರೈಟಿ ಇದೆ ನೋಡಿ. ಕೆಲವು ಕಡೆ ಬಳ್ಳಿನ ನೆಲಕ್ಕಷ್ಟೇ ಬಿಟ್ಬಿಟ್ಟು ಬೆಳೆಸ್ತಾರೆ. ಆದರೆ ಇಲ್ಲಿ ನೋಡಿ, ಆ ಕಾಯಿ ನೆಲಕ್ಕೆ ಟಚ್ ಆಗ್ದಂಗೆ ಬಳ್ಳಿನ ಮೇಲಕ್ಕೆ ಕಟ್ಟಿ ಎಷ್ಟು ಚೆನ್ನಾಗಿ ಬೆಳೆದು ತೋರಿಸ್ತಾ ಇದ್ದಾರೆ. ಈ ರೀತಿಯಾಗಿ ಈ ಮಾದರಿನಲ್ಲಿ ರೈತರು ಬೆಳೆದ್ರೆ ಹೆಚ್ಚು ಇಳುವರಿ ಬರುತ್ತೆ. ಆದ್ದರಿಂದ ಈ ರೀತಿಯಾಗಿ ಬೆಳಿಬೇಕು. ನೋಡಿ, ಬೀನ್ಸನ್ನು ಅಷ್ಟೇ ಕೆಲವು ಕಡೆ ನೆಲದಲ್ಲಿ ಬಿಡ್ತಾರೆ ಬಳ್ಳಿನ. ಈಗ ದಾರದಲ್ಲಿ ಈ ರೀತಿಯಾಗಿ ಕಟ್ಟಿದ್ರೆ ಬಿಡಿಸೋದಕ್ಕೂ ಈಸಿ ಆಗುತ್ತೆ, ಹೆಚ್ಚು ಇಳುವರಿ ಬರ್ತವೆ. ನಂತರ ಎಲ್ಲ ಸಸ್ಯಗಳನ್ನು ನೋಡಿಕೊಂಡ್ರೆ ಒಂದು ದಿನ ಸಾಕಾಗಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾವು ಬರೋಕ್ಕೆ ಸಂಜೆ ಆಯಿತು. ನೋಡಿ, ಕತ್ತಲೆ ಆಗೋಯ್ತು. ಲೈಟಿಂಗ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು ನೈಟ್ ಟೈಮೆಲ್ಲ. ಹಾಗೆ ಅಲ್ಲಿ ಫುಡ್ ಸ್ಟಾಲ್ ಇತ್ತು, ಅಲ್ಲೇ ಊಟ ಮುಗಿಸ್ಕೊಂಡು ನೈಟು ಮನೆಗೆ ಬಂದ್ವಿ. ತುಂಬ ಲೇಟಾಯಿತು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಕೃಷಿ ಮೇಳ. Thank you for watching.